ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಸದ್ಯದ ರಾಜಕೀಯದಲ್ಲಿ ಮತ್ತೆ ಒಂದು ದೊಡ್ಡ ವಿಚಾರ ಚರ್ಚೆಗೆ ಮುನ್ನೆಲೆಗೆ ಬರ್ತಾ ಇದೆ ಅನ್ನೋದು, ಕುರುಬರಿಗೆ ST ಮೀಸಲಾತಿಯನ್ನ ಕೊಡಬೇಕಾ ಬೇಡವಾ ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಜಾತಿ ಜನಗಣತಿ ವಿಚಾರ ಕೂಡ ರಾಜಕೀಯವಾಗಿ ಒಂದು ರೀತಿ ಚರ್ಚೆಗೆ ಕಾರಣ ಆಗಿರೋದನ್ನ ನೀವು ನೋಡಿರ್ತೀರ. ಸೊ ಈ ಎರಡೂ ವಿಚಾರಗಳು ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜಕೀಯ ಲೆಕ್ಕಾಚಾರಕ್ಕೆ ನೇರವಾಗಿ ಸಂಬಂಧಪಟ್ಟಿವೆ. ಈ ಜಾತಿ ಜನಗಣತಿ ಯಾಕೆ ಇಷ್ಟೊಂದು ಮಹತ್ವವನ್ನ ಪಡೆದುಕೊಂಡಿದೆ ಅಂತ ಈಗಾಗಲೇ ತುಂಬಾ ಸಲ ಹೇಳಿದೀವಿ. ರಾಜ್ಯದಲ್ಲಿ 2015ರಲ್ಲಿ ನಡೆದಂತಹ ಜಾತಿ ಜನಗಣತಿಯ ವರದಿ ಇನ್ನೂ ಕೂಡ ಬಹಿರಂಗ ಆಗಿಲ್ಲ. ಆ ವರದಿಯಲ್ಲಿ ಯಾವ ಸಮುದಾಯದ ಜನ ಎಷ್ಟು ಮಂದಿ ಇದ್ದಾರೆ, ಯಾರಿಗೆ ಯಾವ ಪ್ರಮಾಣದ ಮೀಸಲಾತಿ ಸಿಕ್ಕಬೇಕು ಅನ್ನೋದು ಕೂಡ ಸ್ಪಷ್ಟವಾಗಬಹುದು. ಇದನ್ನ ಬಹಿರಂಗ ಮಾಡಿದ್ರೆ ರಾಜಕೀಯ ಸಮೀಕರಣಗಳು ಸಂಪೂರ್ಣವಾಗಿ ಚೇಂಜ್ ಆಗೋ ಸಾಧ್ಯತೆಯಂತೂ ಇದ್ದೇ ಇದೆ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಪರ ಹೋರಾಡೋ ರಾಜಕಾರಣಿ ಅನ್ನೋ ಹೆಸರನ್ನ ಪಡೆದುಕೊಂಡಿದ್ದಾರೆ. ಹಿಂದುಳಿದ ವರ್ಗಗಳ ಪರ ನಿಂತಿದ್ದಾರೆ. ಅವರದ್ದೇ ಸಮುದಾಯವಾದಂತ ಕುರುಬರು ರಾಜ್ಯದ ಅತ್ಯಂತ ದೊಡ್ಡ ಹಿಂದುಳಿದ ಸಮುದಾಯಗಳಲ್ಲೊಬ್ರು. ಹಾಗಾಗಿ ಕುರುಬರಿಗೆ ST ಹಕ್ಕನ್ನ ಕೊಡಬೇಕು ಅನ್ನೋ ವಿಚಾರದ ಹಿಂದೆ ಕೇವಲ ಸಮಾಜದ ಬೇಡಿಕೆ ಮಾತ್ರ ಅಲ್ಲ, ರಾಜಕೀಯ ಲೆಕ್ಕಾಚಾರ ಕೂಡ ಇದ್ದೇ ಇದೆ. ಕುರುಬರು ಕರ್ನಾಟಕದಾದ್ಯಂತ ಸುಮಾರು 9ರಿಂದ 10ರಷ್ಟು ಜನಸಂಖ್ಯೆಯನ್ನ ಹೊಂದಿದ್ದಾರೆ ಅಂತ ಅಂದಾಜು ಮಾಡಲಾಗುತ್ತೆ. ಗ್ರಾಮೀಣ ಪ್ರದೇಶಗಳಲ್ಲೇ ದೊಡ್ಡ ಮತ ಬ್ಯಾಂಕ್ ಇದೆ. ಸೊ ಈಗ ಕುರುಬರನ್ನ ST ಪಟ್ಟಿಗೆ ಸೇರಿಸ್ಬಿಟ್ರೆ ಸಿದ್ದರಾಮಯ್ಯನವರಿಗೆ ರಾಜಕೀಯವಾಗಿ ಯಾವ ರೀತಿ ಲಾಭ ಆಗುತ್ತೆ ಅಂತ ನೋಡೋದಾದ್ರೆ, ಕುರುಬ ಸಮುದಾಯದ ಸಂಪೂರ್ಣ ಮತಗಳಂತೂ ಕಾಂಗ್ರೆಸ್ ಕಡೆಗೆ ಒಂದುಗೂಡೋ ಸಾಧ್ಯತೆಯಂತೂ ಇದ್ದೇ ಇದೆ. ಈ ಸಮುದಾಯ ಈಗಾಗಲೇ ಸಿದ್ದರಾಮಯ್ಯನವರ ಬೆಂಬಲದಲ್ಲಿದೆ. ಆದ್ರೆ ಈ ನಿರ್ಧಾರವನ್ನೇನಾದ್ರೂ ತೆಗೆದುಕೊಂಡ್ರೆ ಅದು ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಇನ್ನು ಹಿಂದುಳಿದ ವರ್ಗಗಳ ವಿಶ್ವಾಸವನ್ನ ಗೆಲ್ಲೋ ಅವಕಾಶ ಕೂಡ ಇರುತ್ತೆ ಇಲ್ಲಿ. ಜಾತಿ ಜನಗಣತಿ ವರದಿಯನ್ನ ಪ್ರಕಟ ಮಾಡಿ ಕುರುಬರು ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಹೆಚ್ಚುವರಿ ಮೀಸಲಾತಿಯನ್ನ ಕೊಟ್ರೆ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ನಾಯಕ ಅನ್ನುವಂತ ಇಮೇಜ್ ಅನ್ನ ಪಡೆದುಕೊಳ್ತಾರೆ. 2028ರ ಎಲೆಕ್ಷನ್ಗೂ ಮುಂಚೆ ಒಂದು ಬಲವಾದ ರಾಜಕೀಯ ನೆಲೆಯ ನಿರ್ಮಾಣ ಕೂಡ ಆಗುತ್ತೆ. ಸಿದ್ದರಾಮಯ್ಯನವರ ಮುಂದಿನ ದೊಡ್ಡ ಗುರಿ ಇದೇ ಆಗಿದೆ. 2028ರಲ್ಲಿ ಅಧಿಕಾರವನ್ನ ಉಳಿಸ್ಕೊಂಡು ತಮ್ಮ ರಾಜಕೀಯ ವಂಶಾವಳಿಗೆ ಭದ್ರ ನೆಲೆಯನ್ನ ರೆಡಿ ಮಾಡುವಂಥದ್ದು. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ಲೆಕ್ಕಾಚಾರ ಕಾಣಿಸುತ್ತೆ. ಆದ್ರೆ ಈ ನಿರ್ಧಾರಕ್ಕೆ ವಿರೋಧ ಕೂಡ ಇದೆ. ಅನೇಕ ಸಮುದಾಯಗಳು ಕುರುಬರಿಗೆ ST ಕೊಡೋದ್ರಿಂದ ನಿಜವಾದ ಜಾತಿ ಜನಗಣತಿಗೆ ಅನ್ಯಾಯವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ST ವರ್ಗದ ನಾಯಕರು ಕೂಡ ಇದರ ವಿರುದ್ಧ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವರು ಹೇಳೋ ಪ್ರಕಾರ, ನಾವು ಶತಮಾನಗಳಿಂದ ಅರಣ್ಯ ಪ್ರದೇಶದಲ್ಲಿ ತುಂಬಾ ಕಷ್ಟಕರವಾಗಿ ಜೀವನ ನಡೆಸಿದವರು, ಕುರುಬರು ಸಾಮಾಜಿಕವಾಗಿ ಬಲಿಷ್ಠರು, ಅವರನ್ನ STಗೆ ಸೇರಿಸ್ಬಿಟ್ರೆ ನಮ್ಮ ಹಕ್ಕು ಕಳೆದು ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಇದು ಕೇವಲ ಸಮಾಜದ ವಿಷಯ ಮಾತ್ರ ಆಗಿಲ್ಲ, ರಾಜಕೀಯವಾಗಿ ಕೂಡ ತುಂಬಾ ಸೂಕ್ಷ್ಮವಾದಂಥ ವಿಚಾರ ಅಂತ ಹೇಳಬಹುದು.
ಇನ್ನೊಂದು ಕಡೆ ತಮ್ಮ ಸಮುದಾಯದ ಬೆಂಬಲವನ್ನ ಹೆಚ್ಚಿಸಿಕೊಳ್ಬಹುದು, ಆದರೆ ಮತ್ತೊಂದು ಕಡೆ ಬೇರೆ ಹಿಂದುಳಿದ ಸಮುದಾಯಗಳಿಂದ ಅಸಮಾಧಾನ ಕೂಡ ಕ್ರಿಯೇಟ್ ಆಗಬಹುದು. ಆದ್ರೂ ಸಿದ್ದರಾಮಯ್ಯನವರ ರಾಜಕೀಯ ಸ್ಟ್ರಾಟಜಿ ಅಂತೂ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಅವರು ಜಾತಿ ಆಧಾರಿತವಾಗಿ ನಿಜವಾದ ಮಾಹಿತಿಯನ್ನ ಹೊರಗಡೆ ತಂದು ಅದರ ಆಧಾರದ ಮೇಲೆ ಮೀಸಲಾತಿಯನ್ನ ನೀಡೋ ಪ್ರಯತ್ನದಲ್ಲಿದ್ದಾರೆ. ಇದರಿಂದ ಅವರು ನಾನು ಕೇವಲ ಕುರುಬರ ಪರ ಮಾತ್ರ ಅಲ್ಲ, ಎಲ್ಲಾ ಹಿಂದುಳಿದ ವರ್ಗಗಳ ಪರ ಅಂತ ಹೇಳೋ ನೈತಿಕ ನೆಲೆಯನ್ನ ನಿರ್ಮಿಸ್ತಾ ಇದ್ದಾರೆ. ಇನ್ನೊಂದು ವಿಚಾರ ಏನಂದ್ರೆ, ಜಾತಿ ಜನಗಣತಿ ವರದಿ ಹೊರಗಡೆ ಬಂದ್ರೆ ರಾಜ್ಯದ ರಾಜಕೀಯ ನಕ್ಷೆಯೇ ಬದಲಾಗಬಹುದು. ಇಲ್ಲಿ ತನಕ ಲಿಂಗಾಯತ ಮತ್ತು ಒಕ್ಕಲಿಗ ಅನ್ನೋ ಎರಡು ಪ್ರಬಲ ಸಮುದಾಯಗಳ ಪ್ರಭಾವ ಹೆಚ್ಚಾಗಿತ್ತು. ಆದ್ರೆ ಈ ಜಾತಿಗಣತಿ ವರದಿ ಬಂದ ಮೇಲೆ ಹಿಂದುಳಿದ ವರ್ಗಗಳ ಒಟ್ಟು ಸಂಖ್ಯೆ ಹೆಚ್ಚು ಅಂತ ತೋರಿಸ್ಬಿಟ್ರೆ ಅವರು ನಮ್ಮ ಪಾಲಿನ ಶಕ್ತಿಯನ್ನ ಹೆಚ್ಚಿಸಬೇಕು ಅಂತಾನೂ ಒಟ್ಟುಗೂಡಿಸಬಹುದು. ಈ ಲೆಕ್ಕದಲ್ಲಿ ಸಿದ್ದರಾಮಯ್ಯನವರಿಗೆ ದೊಡ್ಡ ರಾಜಕೀಯ ಬಲ ಸಿಗಬಹುದು. ಹಾಗಾಗಿ ST ಸಮುದಾಯ ಹಾಗೆ ಜಾತಿ ಜನಗಣತಿ ಇವು ಸಿದ್ದರಾಮಯ್ಯನವರ ಸಾಮಾಜಿಕ ಹಾಗೆ ರಾಜಕೀಯ ಬಲ ಎರಡನ್ನೂ ಕೂಡ ಸ್ಟ್ರಾಂಗ್ ಮಾಡೋ ಹಾದಿ ಅಂತ ಹೇಳ್ಬೋದು. ಅದು ಹೇಗೆ ಕಾರ್ಯಗತವಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ನು ಸಿದ್ದರಾಮಯ್ಯನವರ ಈ ಹೆಜ್ಜೆ ಅವರ ರಾಜಕೀಯ ಬದುಕಿನ ಗೇಮ್ ಚೇಂಜರ್ ಕೂಡ ಆಗಬಹುದು ಅಂತ ಹೇಳ್ಬಹುದು. ಇದೇ ವೇಳೆ ವಿರೋಧಿಗಳಿಂದ ಸಮುದಾಯದ ರಾಜಕೀಯ ಅನ್ನೋ ಟೀಕೆಗಳನ್ನು ಕೂಡ ಎದುರಿಸಬೇಕಾಗಬಹುದು. ಕುರುಬ ಸಮುದಾಯದ ಮೀಸಲಾತಿ ಹೋರಾಟ ಏನು ಹೊಸದಲ್ಲ. 1970ರ ದಶಕದಲ್ಲೇ ಈ ವಿಚಾರ ಮೊಳಕೆ ಒಡೆದಿತ್ತು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಇದು ರಾಜಕೀಯವಾಗಿ ದೊಡ್ಡ ಚರ್ಚೆಯ ವಿಷಯ ಆಗಿದೆ. ಯಾಕೆ ಈಗ ಮತ್ತೆ ಈ ವಿಚಾರ ಬೆಳಕಿಗೆ ಬಂದಿದೆ ಅನ್ನೋದಕ್ಕೆ ಕಾರಣ ನೋಡೋದಾದ್ರೆ, ರಾಜ್ಯದಲ್ಲಿ ಮೀಸಲಾತಿಯ ಪುನರ್ವಿಂಗಡಣೆ ನಡೀತಾ ಇದೆ. ಲಿಂಗಾಯತ, ವೀರಶೈವ, ಮುಸ್ಲಿಂ, ಬಡವರ್ಗ ಎಲ್ಲರೂ ತಮ್ಮ ವರ್ಗೀಕರಣದ ಬಗ್ಗೆ ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಇದರ ಬಗ್ಗೆ ಕುರುಬರು ಕೂಡ ತಮ್ಮ ಹಕ್ಕಿನ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ. ಕುರುಬ ಸಮುದಾಯದ ಪ್ರಮುಖ ನಾಯಕರಲ್ಲಿ ಸಿದ್ದರಾಮಯ್ಯನವರ ಹೆಸರೇ ಮೊದಲು ಕೇಳ್ಬರೋದು. ಅವರು ತುಂಬಾ ಸಲ ಹೇಳಿದ್ದಾರೆ, ನಾನು ಕುರುಬನಾದ್ರೂ ಕೂಡ ಎಲ್ಲ ವರ್ಗಗಳ ಸಮಾನ ಹಿತಕ್ಕಾಗಿ ಕೆಲಸ ಮಾಡ್ತೀನಿ ಅಂತ. ಆದ್ರೆ ಅವರ ನಾಯಕತ್ವದ ಕಾಲದಲ್ಲೇ ಕುರುಬರಿಗೆ ST ಹಕ್ಕು ಸಿಗಬೇಕು ಅನ್ನೋ ಚರ್ಚೆ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿರೋದು. ಆದ್ರೆ ರಾಜಕೀಯವಾಗಿ ನೋಡಿದ್ರೆ ಕುರುಬರು ರಾಜ್ಯದ ಹೆಚ್ಚಿನ ಮತದಾರರಲ್ಲಿ ಈ ಸಮುದಾಯ ಕೂಡ ಒಂದು ಅನ್ನೋದು. ಹಾಗಾಗಿ ಇವರ ಬೆಂಬಲವನ್ನ ಉಳಿಸ್ಕೊಳ್ಳೋದು ಸಿದ್ದರಾಮಯ್ಯ ಹಾಗೆ ಕಾಂಗ್ರೆಸ್ಗೆ ತುಂಬಾನೇ ಇಂಪಾರ್ಟೆಂಟ್. ಹೀಗಾಗಿನೇ ಈ ವಿಷಯವನ್ನ ನೇರವಾಗಿ ಘೋಷಣೆ ಮಾಡದೆ ಕಾನೂನುಬದ್ಧ ಪ್ರಕ್ರಿಯೆ ನಡೀಲಿ, ವರದಿ ಬರಲಿ, ನಂತರ ಕೇಂದ್ರಕ್ಕೆ ಕಳುಹಿಸ್ತೀವಿ ಅನ್ನೋ ಮಾರ್ಗವನ್ನ ತೆಗೆದುಕೊಂಡಿರೋದು. ಅಂದ್ರೆ ಕುರುಬರಿಗೂ ಕೂಡ ಆಸೆ ಉಳ್ಕೊಳ್ಳಿ, ಇತರ ಸಮುದಾಯಗಳು ಕೂಡ ವಿರೋಧಿಸದ ರೀತಿಯಲ್ಲಿ ಇರ್ಲಿ ಅನ್ನೋ ಲೆಕ್ಕಾಚಾರ. ಸೊ ರಾಜಕೀಯ ಲಾಭವೂ ಕೂಡ ಕಳೆದುಕೊಳ್ಬಾರ್ದು ಅನ್ನುವಂಥ ಇರಾದೆ ಇದೆ. ಇದು ಅವರ ಬ್ಯಾಲೆನ್ಸ್ಡ್ ರಾಜಕೀಯದ ಲೆಕ್ಕಾಚಾರ ಅಂತ ಹೇಳ್ಬಹುದು. ಈಗ ಪ್ರತಿಪಕ್ಷಗಳ ದೃಷ್ಟಿಯಲ್ಲಿ ಈ ವಿಷಯ ಯಾವ ರೀತಿ ಇದೆ ಅಂತ ಹೇಳೋದಾದ್ರೆ, ಬಿಜೆಪಿ ಪ್ರಕಾರ ಸಿದ್ದರಾಮಯ್ಯನವರು ಈ ವಿಚಾರವನ್ನ ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ತಾ ಇದ್ದಾರೆ ಅಂತ. ಇನ್ನು ಜೆಡಿಎಸ್ ಕೂಡ ಹೇಳೋ ಪ್ರಕಾರ ಮೀಸಲಾತಿ ನೀಡೋದಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಬೇಕಾಗತ್ತೆ. ಸಿದ್ದರಾಮಯ್ಯನವರು ಇಲ್ಲಿ ಕೇವಲ ಕುರುಬರ ಮನಗೆಲ್ಲೋದಕ್ಕೆ ಈ ರೀತಿಯಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳ್ತಾ ಇದೆ.
ಈ ಮೀಸಲಾತಿ ವಿಚಾರ ರಾಜಕೀಯವಾಗಿಯೂ ಕೂಡ ದೊಡ್ಡ ಅಸ್ತ್ರ ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಒಂದು ಕಡೆ ಕಾಂಗ್ರೆಸ್ ಪಕ್ಷ ಹೇಳುತ್ತೆ ನಾವು ನ್ಯಾಯಾಧಾರಿತ ಮೀಸಲಾತಿಯನ್ನ ಕೊಡ್ತೀವಿ, ಇನ್ನೊಂದು ಕಡೆ ಬಿಜೆಪಿ ಹಾಗೆ ಜೆಡಿಎಸ್ ಪಕ್ಷಗಳು ಈ ವಿಷಯವನ್ನ ತಮ್ಮ ರೀತಿಯಲ್ಲಿ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಾ ಇವೆ ಅಂತ. ಮೀಸಲಾತಿ ನೀಡೋದು ಸರ್ಕಾರದ ರಾಜಕೀಯ ನಿರ್ಧಾರ ಮಾತ್ರ ಅಲ್ಲ, ಅದು ಸಂವಿಧಾನಿಕ ಹಾಗೆ ಕಾನೂನು ಪ್ರಕ್ರಿಯೆಗೂ ಕೂಡ ಒಳಪಟ್ಟಿದೆ. ಸೊ ಈ ವಿಚಾರಕ್ಕೆ ಒಂದಷ್ಟು ಬೆಂಬಲ ಕೂಡ ಇದೆ, ವಿರೋಧ ಕೂಡ ಇದೆ. ಕುರುಬರ ಬೇಡಿಕೆ ಕೇವಲ ಸಾಂವಿಧಾನಿಕ ಸ್ಥಾನಮಾನಕ್ಕಷ್ಟೇ ಸೀಮಿತ ಆಗಿಲ್ಲ, ಅದು ಅವರ ಆತ್ಮಗೌರವಕ್ಕೂ ಕೂಡ ಸಂಬಂಧಪಟ್ಟಿದೆ. ನಮ್ಮ ಮಕ್ಕಳಿಗೂ ಉತ್ತಮ ಶಿಕ್ಷಣ, ಉದ್ಯೋಗದ ಅವಕಾಶ ಸಿಗಬೇಕು ಅನ್ನೋದು ಅವರ ವಾದ. ಇತ್ತೀಚಿನ ವರದಿಗಳ ಪ್ರಕಾರ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದೆ, ಆದರೆ ಕೇಂದ್ರದಿಂದ ಇನ್ನೂ ಸ್ಪಷ್ಟ ನಿರ್ಧಾರ ಬಂದಿಲ್ಲ. ಹೀಗಾಗಿ ಈ ವಿಚಾರ ಇನ್ನೂ ಹಾಗೆ ಬಾಕಿ ಇದೆ. ಆದರೆ ಚರ್ಚೆ ಮಾತ್ರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಕುರುಬರಿಗೆ ST ಮೀಸಲಾತಿ ಅನ್ನೋದು ಕೇವಲ ಒಂದು ಬೇಡಿಕೆಯ ವಿಷಯ ಆಗಿಲ್ಲ, ಇದೊಂದು ಸಮುದಾಯದ ದೀರ್ಘ ಹೋರಾಟದ ಪ್ರತೀಕ. ಹಾಗೆ ರಾಜಕೀಯ ಪಕ್ಷಗಳು ಅದನ್ನ ಹೇಗೆ ನೋಡುತ್ತವೆ ಅನ್ನೋದು ಕೂಡ ಒಂದು ಭಾಗ. ಆದ್ರೆ ಸಮಾಜದ ಅಭಿವೃದ್ಧಿ, ಸಮಾನತೆ ಹಾಗೆ ಹಿಂದುಳಿದ ನಿವಾರಣೆ ಅನ್ನೋದೇ ಈ ಚರ್ಚೆಯ ನಿಜವಾದ ಅರ್ಥ ಅಂತ ಹೇಳ್ಬೋದು. ಕುರುಬರಿಗೆ ST ಮೀಸಲಾತಿ ನೀಡುವ ವಿಚಾರ ಇನ್ನೂ ನಿರ್ಧಾರದ ಹಂತಕ್ಕೆ ತಲುಪಿಲ್ಲ, ಆದ್ರೆ ಇದರ ಚರ್ಚೆ ಮಾತ್ರ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಸೊ ಭವಿಷ್ಯದಲ್ಲಿ ಸರ್ಕಾರ ಇದ್ರ ಬಗ್ಗೆ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಹಾಗೆ ಸತ್ಯ ಏನಂತಂದ್ರೆ ಯಾವ ಪಕ್ಷ ಕೂಡ ಕುರುಬರ ಮತ ಕಳೆದುಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹೀಗಾಗಿ ಯಾರೂ ಕೂಡ ನೇರವಾಗಿ ವಿರೋಧ ಮಾಡೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ, ಬದಲಿಗೆ ಪ್ರಕ್ರಿಯೆ ಬಗ್ಗೆ ಮಾತ್ರ ಇಲ್ಲಿ ಪ್ರಶ್ನೆ ಎತ್ತುತ್ತಾ ಇದ್ದಾರೆ. ಸೊ ಕುರುಬರಿಗೆ ST ಮೀಸಲಾತಿ ನೀಡಬೇಕಾ ಬೇಡವಾ ಅನ್ನೋ ನಿರ್ಧಾರ ರಾಜಕೀಯದಷ್ಟೇ ಕಾನೂನು ಪ್ರಕ್ರಿಯೆಯ ವಿಷಯ ಕೂಡ ಆಗಿರೋದ್ರಿಂದ ಈ ಸಮುದಾಯದ ಹಕ್ಕಿನ ಹೋರಾಟ, ಇನ್ನೊಂದು ಕಡೆ ರಾಜಕೀಯ ಲೆಕ್ಕಾಚಾರ, ಈ ಎರಡರ ಮಧ್ಯೆ ಸಿದ್ದರಾಮಯ್ಯನವರು ಯಾವ ರೀತಿ ಬ್ಯಾಲೆನ್ಸ್ ಆಗಿ ಈ ವಿಚಾರವನ್ನ ಮುಂದೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಈ ವಿಚಾರ ಯಾವ ದಿಕ್ಕಿನತ್ತ ತಿರುಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಒಂದಂತೂ ಸ್ಪಷ್ಟ, ಕುರುಬರ ST ಮೀಸಲಾತಿ ಚರ್ಚೆ ಮುಂದಿನ ಚುನಾವಣೆಯಲ್ಲೂ ಕೂಡ ದೊಡ್ಡ ರಾಜಕೀಯ ಅಸ್ತ್ರವಾಗುತ್ತೆ ಅಂತ ಹೇಳ್ಬಹುದು. ಸೊ ನಿಮ್ಮ ಪ್ರಕಾರ ಕುರುಬ ಸಮುದಾಯಕ್ಕೆ ST ಮೀಸಲಾತಿಯನ್ನ ಕೊಡಬೇಕಾ ಬೇಡವಾ? ಕೊಡಬೇಕು ಅನ್ನೋದಾದ್ರೆ ಏನ್ ಕಾರಣ ಕೊಡಬಹುದು, ಜೊತೆಗೆ ಕೊಡಬಾರ್ದು ಅನ್ನೋದಕ್ಕೆ ಏನ್ ಕಾರಣಗಳನ್ನ ಕೊಡಬಹುದು? ನಿಮ್ಮ ಅಭಿಪ್ರಾಯ, ನಿಮ್ಮ ಉತ್ತರ ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.